ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ No. 1 channel ಮುಖಾಂತರ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ಕೆಲವು ಎತ್ತ ಸಾಕ್ತಾ ಇದ್ದೀವಿ ನಾವು ಅನ್ನೋ ವಿಷಯಗಳನ್ನ ತೆಗೆದುಕೊಂಡು ಬಂದಿದ್ದೀನಿ. ಯಾಕಂದರೆ ನಮ್ಮ ಮಾನವ ಜೀವನವೇ ಯಾವಾಗ ಉಸಿರು ಇರುತ್ತೆ, ಯಾವಾಗ ಉಸಿರು ಹೋಗುತ್ತೆ ಗೊತ್ತಿಲ್ಲ. ಆದರೂ ಸಹಿತ ನಾವು ಯಾವ್ಯಾವ ಕಾರ್ಯಗಳಿಗೆ, ಯಾವ್ಯಾವ ವಾಮ ಮಾರ್ಗಕ್ಕೆ ಪೈಪೋಟಿ ಮಾಡಿ ಏನೇನೋ ಸಾಧನೆ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಆ ಸಾಧನೆ ಸಮಾಜಕ್ಕೆ ಒಂದು ಮುಖವಾಣಿಯಾಗಿ, ಕೊಡುಗೆಯಾಗಿ ಹೋಗಬೇಕು. ಯಾಕೆಂದರೆ ಅವ್ನು ನೋಡಪ್ಪ, ಅವನಿದ್ದ ಹೀಗೆ ಒಳ್ಳೊಳ್ಳೆ ನಮ್ಮ ಸಮಾಜಕ್ಕೆ ಒಳ್ಳೆ ಕಾರ್ಯ ಮಾಡಿದ ಅನ್ನೋ ಮನೋಭಾವನೆಗಳನ್ನು ನಾವು ಇಟ್ಕೋಬೇಕಾಗತ್ತೆ ವೀಕ್ಷಕರೇ. ಇವತ್ತು ನೋಡಿ, ನಾವು ಇವತ್ತು ನೆನೆಸಲೇಬೇಕು ಭಾರತದ ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು. ಅವರು ಇವತ್ತು ನಮ್ಮ ಮುಂದೆ ಇರಬೇಕಾಗಿತ್ತು. ಯಾಕಂದರೆ ಅಜಾತಶತ್ರು ಅವರ ಪುಣ್ಯತಿಥಿ ಇವತ್ತು. ಆ ಪುಣ್ಯತಿಥಿ ನಿಮಿತ್ತವಾಗಿ ಇವತ್ತು ಈ ಒಂದು 4 ಸಂಕ್ಷಿಪ್ತ ವರದಿ ಮತ್ತು ಯಾವ್ಯಾವ ಮಹಾ ಸ್ವಾಮೀಜಿಗಳು ಏನೇನು ಮಾತಾಡಿದ್ದಾರೆ, ಯಾವ್ಯಾವ ರೀತಿ ಇವತ್ತು ನಾವು ನಡೀತಾ ಇದ್ದೀವಿ, ಯಾವ ಅಂಧಕಾರದಲ್ಲಿ ಮುಳುಗ್ತಾ ಇದ್ದೀವಿ, ಯಾವ ನಿರುದ್ಯೋಗಿ ಸಮಸ್ಯೆಯಿಂದ ಬಳಲ್ತಾ ಇದ್ದೀವಿ, ಎಷ್ಟೋ ನಮ್ಮ ಕಾರ್ಖಾನೆಗಳು ಬಂದಾದವು, ಎಷ್ಟೋ ನಮ್ಮ ಆರ್ಥಿಕ ಸ್ಥಿತಿ ಹಾಳಾಗಿ ಹೋಯಿತು, ಎಷ್ಟೋ ನಮ್ಮ ಕಾರ್ಮಿಕರು ಬೀದಿಗೆ ಬಂದರು, ಎಲ್ಲವೂ ಮಹಾಮಾರಿ ರೋಗಗಳಿಂದ ನಾವು ತಲ್ಲಣ ತತ್ತರಿಸಿ ನಮ್ಮ ಜೀವನವನ್ನು ಇವತ್ತು ಬೀದಿಗೆ ಬಂದಂತಾಗಿದೆ ವೀಕ್ಷಕರೇ. ಇದನ್ನೆಲ್ಲವನ್ನು ವಿಚಾರ ಮಾಡಲಾಕೆ ನಾವು ಇನ್ನೂ ಸಹಿತ ನಾವು ಯಾವ ದಿಸೆಯಲ್ಲಿ ಸಾಗಬೇಕು, ನಮ್ಮ ಭಾರತದ ಪ್ರಧಾನಮಂತ್ರಿ ಹೇಗಿರಬೇಕು, karnataka ದ ಮುಖ್ಯಮಂತ್ರಿ ಹೇಗಿರಬೇಕು, ನಮ್ಮ ರಾಜ ಹೇಗಿರಬೇಕು, ನಮ್ಮ ಶಾಸಕ ಹೇಗಿರಬೇಕು, ನಮ್ಮ ಮಂತ್ರಿ ಹೇಗಿರಬೇಕು ಅನ್ನೋದೇ ಇವತ್ತು ಪುಣ್ಯ ಪಾಪದ ಕಾರ್ಯ ಯಾವ ರೀತಿ ನಡೀತಾ ಇದೆ, ಇದಕ್ಕೆಲ್ಲ ಮಾರ್ಗಗಳನ್ನು ಹಾಕಿಕೊಟ್ಟಂಥ ಆ ಮಾರ್ಗ ಪುರುಷರನ್ನು ಇವತ್ತು ನಾವು ನೆನೆಸಬೇಕಾಗತ್ತೆ. ಅಜಾತ ಶತ್ರು ನೋಡಿ, ಯಾವಾಗಲೂ 50 ವರ್ಷಗಳ ಸುದೀರ್ಘ ರಾಜಕೀಯ ಪಯಣ, ಒಮ್ಮೆಯೂ ತನ್ನ ಜೊತೆಗಿದ್ದವರಿಗೆ ಕೇಡು ಬಯಸಲಿಲ್ಲ, ನಂಬಿದ ಸ್ನೇಹಿತ ಅದ್ವಾನಿಯ ಸ್ನೇಹಕ್ಕೆ ವಿಶ್ವಾಸ ದ್ರೋಹ ಮಾಡಲಿಲ್ಲ, ಬೆಳೆಯವರನ್ನ ಮೇಲೆತ್ತಿದ ನಿಸ್ವಾರ್ಥಿ ಅಧಿಕಾರ ಸಿಕ್ಕಾಗ ಅಹಂಕಾರ ಪಡಲಿಲ್ಲ, ಒಂದು ಮತದಿಂದ ಸರ್ಕಾರ ಬೀಳುತ್ತದೆ ಅಂತ ಗೊತ್ತಾದಾಗಲೂ ಸಹಿತ ಅಡ್ಡ ದಾರಿ ಹಿಡಿಯಲಿಲ್ಲ, ವಿರೋಧಿಗಳ ಬಗ್ಗೆ ತುಚ್ಛವಾಗಿ ಮಾತನಾಡಲಿಲ್ಲ, ಅಧಿಕಾರ ಸಿಕ್ಕಾಗ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಮಾಡಲಿಲ್ಲ, ಶಾಸ್ತ್ರೀಜಿ ನಂತರ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂದ ಒಬ್ಬ ಏಕೈಕ ವ್ಯಕ್ತಿ ಅಟಲ್ ಬಿಹಾರಿ ವಾಜಪೇಯಿ ಇವತ್ತು ಪುಣ್ಯತಿಥಿ ವೀಕ್ಷಕರೇ. ಅಂತ ನಾಯಕರು ನಮಗೆ ಬೇಕಾಗಿತ್ತು. ಇವಾಗೆಲ್ಲ ನಮ್ಮ ನಾಯಕರು ಯಾವ ದಿಶೆಯಲ್ಲಿ ಸಾಕ್ತಾ ಇದ್ದಾರೆ ಇವತ್ತು ನೋಡಿ. ನಾವು ಮೋದಿ ಬಗ್ಗೆ ಏನೋ ಟೀಕೆ ಮಾಡಿದರೆ ನಮಗೆ ಎಷ್ಟೋ ಜನ ಹೀಯಾಳಿಸ್ತಾರೆ, ನಾವು ಯಡಿಯೂರಪ್ಪನ ಬಗ್ಗೆ ಏನೋ ಮಾತಾಡಿದರೆ ಎಷ್ಟೋ ಜನ ನಮಗೆ ಏನೇನೋ ಕಮೆಂಟ್ಗಳನ್ನ ಹಾಕ್ತಾರೆ. ಮುಖ್ಯಮಂತ್ರಿ ಯಡಿಯೂರಪ್ಪನ ಬಗ್ಗೆ ಮಾತಾಡಿದರೂ ಸಹಿತ ಏನೇನೋ ಮಾತಾಡ್ತಾರೆ. ಆದರೆ ನಾವು ಇವತ್ತು ಯಾವುದನ್ನೂ ಲೆಕ್ಕಿಸದೆ ಇವತ್ತು ನೇರವಾಗಿ ಮಾತಾಡ್ಲಿಕ್ಕೆ ಬಂದಿದ್ದೀವಿ. ನಮ್ಮ ಯುವಕರು ಎತ್ತು ಸಾಕ್ತಾ ಇದ್ದಾರೆ ಇವತ್ತು. ಯುವಕರೇ ಭಾರತದ ಭದ್ರ ಬುನಾದಿ ಅಂತ ಅಟಲ್ ಬಿಹಾರಿ ವಾಜಪೇಯಿ ಹೇಳಿದರು. ಉರ್ದುನಲ್ಲಿ ಮಾತಾಡ್ತಾ ಇದ್ರು. ಲಖನೌ ಯೂನಿವರ್ಸಿಟಿಯಲ್ಲಿ ಅವರು ಕಲ್ತದಂಥ ಅನೇಕ ವಿದ್ವಾನರು ಸಹಿತ ನಮ್ಮ ದೇಶಕ್ಕೆ ಏನೇನೋ ಕೊಡುಗೆಗಳನ್ನ ಕೊಟ್ಟರು. ಇತಿಹಾಸಗಳನ್ನು ಮರೆಮಾಚಲಿಕ್ಕೆ ಯಾಕೆ ಹೋಗ್ತಾ ಇದ್ದೀರಾ ನೋಡಿ. ಮೊನ್ನೆ ಬಿಜಾಪುರದಲ್ಲಿ ಭಾರತಕ್ಕೆ ಸಂವಿಧಾನ ಕಲ್ಪಿಸಿಕೊಟ್ಟಂಥ ಭಾರತ ರತ್ನ ಅಂಬೇಡ್ಕರರ ಫೋಟೋ ಈ ಸ್ವಾತಂತ್ರ್ಯ ದಿನಾಚರಣೆಗೆ ಅವಶ್ಯಕತೆ ಇಲ್ಲ ಅಂತ ಒಬ್ಬ ಮೇಷ್ಟ್ರ ಹೇಳ್ತಾನೆ, ಒಬ್ಬ ಪ್ರಾಧ್ಯಾಪಕ ಹೇಳ್ತಾನೆ. ಆ ಪ್ರಾಧ್ಯಾಪಕ ಎಂಥ ಮನೋಸ್ಥಿತಿ ಉಳ್ಳವನಿರಬೇಕು. ಅವನ ಜೊತೆ ಅವಳ ಸಹ ಶಿಕ್ಷಕಿ ಮಾತಿನಲ್ಲಿ ಸಹಮತ ವ್ಯಕ್ತಪಡಿಸ್ತಾಳೆ, ಸಮರ್ಥಿಸಿಕೊಳ್ತಾಳೆ. ಇದೆಲ್ಲ ಯಾಕೆ? ಬುದ್ಧ, ಬಸವ, ಅಂಬೇಡ್ಕರ್ನಂಥ ಮಹಾನವತಾವಾದಿಗಳು ನಮ್ಮ ದೇಶಕ್ಕೆ ಏನೇನು ಕೊಡುಗೆಗಳನ್ನ ಕೊಟ್ಟರು, ಆ ಇತಿಹಾಸಗಳನ್ನ ಯಾಕೆ ಮರೆಮಾಚಲಿಕ್ಕೆ ಹೋಗ್ತಾ ಇದ್ದಾರೆ? ಕೆಲವು ಯುವಕರನ್ನ ಹುಯಿಲೆ ದಬ್ಬಿಸಿ ಆ ಯುವಕರ ಬಾಳು ಸಹಿತ ಸೊಗಸಾಗುತ್ತಾ ವೀಕ್ಷಕರೇ? ಯಾಕೆ ಆಗೋಲ್ಲ ಹೇಳಿ ನೋಡೋಣ. ಆ ಮಕ್ಕಳು ಇವತ್ತು ಅವರಿಗೆ ಒಂದು ಇತಿಹಾಸದ ಪ್ರಜ್ಞೆ ಬೇಕು, ರಾಜಕೀಯ ಒಂದು ಗುರಿ ಬೇಕು. ಎಲ್ಲರನ್ನ ದ್ವೇಷ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಸರ್ವರನ್ನು ಪ್ರೀತಿಯಿಂದ, ಸರ್ವರನ್ನು ಒಂದು ಆತ್ಮೀಯತೆಯಿಂದ ಆಲಿಂಗನ ಮಾಡುವಂಥ ಸರ್ವ ಧರ್ಮರನ್ನು ಒಗ್ಗೂಡಿಸಲಿಕ್ಕೆ ನಮ್ಮ ನೇತಾರರು ಯಾಕೆ ಹೇಳ್ತಾ ಇಲ್ಲ? ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಯಾರೋ ಇರ್ಬೋದು, ತಮ್ಮ ಮತ ಬ್ಯಾಂಕ್ಗಳಿಗೋಸ್ಕರ ಆ ಯುವಕರಲ್ಲಿಯ ಒಂದು ಬಡಿದೆಬ್ಬಿಸುವಂಥ ಒಂದು ಕುರುಕ್ಷೇತ್ರ ಮಾಡ್ತಾ ಇದ್ದಾರೆ. ಇದೆಲ್ಲ ಎತ್ತು ಸಾಕ್ತಾ ಇದೆ ವೀಕ್ಷಕರೇ. ಈಗ ನೋಡಿ, ಯಾವಾಗಲೂ ಧರ್ಮದ ನಾಯಕನಾರು ಧರ್ಮಾಧಿಕಾರಿ, ಒಂದು ಮುಸ್ಲಿಂ ಧರ್ಮದ ನಾಯಕನಾರು ಅಲ್ಲಿಯ ಮೌಲ್ವಿ ಮತ್ತು ಮುಲ್ಲಾ, ಇವರು ಅಲ್ಲಿ ಚರ್ಚದಲ್ಲಿ ಯಾರು, ಅಲ್ಲಿ ಒಬ್ಬ ಫಾದರ್ ಅಂತ ಇರ್ತಾರೆ. ಗುಡಿ ಗುಂಡಾರಗಳಲ್ಲಿ ಧರ್ಮಾಧಿಕಾರಿ ಸ್ವಾಮೀಜಿಗಳು ಇರ್ತಾರೆ. ಇವೆಲ್ಲ ಸ್ವಾಮೀಜಿಗಳು ತಮ್ಮ ತಮ್ಮ ಧರ್ಮದವರನ್ನು ಕರೆದು ಇನ್ನಿತರ ಧರ್ಮವನ್ನು ದ್ವೇಷ ಮಾಡಬೇಡ, ವಿಷಬೀಜ ಬಿತ್ತಬೇಡ ಮೂರ್ಖ, ಎಲ್ಲವೂ ಧರ್ಮ ಒಂದೇ, ನಾವೆಲ್ಲರೂ ಅವು ಬೇರೆ ಬೇರೆ ಹೆಸರುಗಳನ್ನ ಇಟ್ಕೊಂಡಿದ್ದೀವಿ, ರಕ್ತ ಕೊಡುವಾಗ ರಕ್ತ ತೆಗೆದುಕೊಳ್ಳುವಾಗ ಎಲ್ಲ ನಾವು ಒಂದಾಗ್ತೀವಿ, ಯಾವುದೇ ಊಟ ಉಪಚಾರ ಮಾಡುವಾಗ ಪಾರ್ಟಿ ಪಂಗಡ ಮಾಡುವಾಗ ಎಲ್ಲ ಒಂದಾಗ್ತೀವಿ. ಈ ಧರ್ಮದ ವಿಷಯ ಬಂದಾಗ ಯಾಕೆ ಬೀದಿಯಲ್ಲಿ ನೀನು ಪ್ರತ್ಯೇಕ ನಾನು ಪ್ರತ್ಯೇಕ ಅಂತ ಹೇಳ್ತೀವಿ? ನೋಡಿ, ಬೆಂಗಳೂರು ಗಲಭೆಯಲ್ಲಿ ಎಷ್ಟೊಂದು ಜನ ನುಕ್ಸಾನ್ ಆದರು, ಎಷ್ಟೊಂದು ಜನ ಯುವಕರು ಜೈಲಿಗೆ ಹೋದರು. ಯಾಕೆ ಹೋದರು? ಅವರಿಗೆ ಪ್ರಚೋದನೆ ಕೊಟ್ಟವರು ಯಾರು? ಹಿಂದಿನ ಕಾನದ ಕೈವಾಡ ಶಕ್ತಿ ಯಾರು? ಇವರು ಎಲ್ಲರನ್ನು ಬೇಳೆ ಬೇಯಿಸಿಕೊಳ್ಳುವ ಈ ನೇತಾರರ ಮಾತುಗಳನ್ನು ಕೇಳಿ ಇವತ್ತು ಎಲ್ಲ ಬೀದಿಗೆ ಬರ್ತಾ ಇದೆ. ಅದಕ್ಕೆ ನೋಡಿ, ಮಹಾಸ್ವಾಮೀಜಿಗಳು ಕೆಲವು ಮಾತುಗಳನ್ನ ಹೇಳಿದ್ದಾರೆ. ನಾವು ಎತ್ತು ಸಾಕ್ತಾ ಇದ್ದೀವಿ, ಏನಾಗ್ತಾ ಇದೆ ಜಾತಿ ಧರ್ಮದ ಬಗ್ಗೆ, ಮಹಮ್ಮದ್ ಪೈಗಂಬರ್ ಏನು ಹೇಳಿದರು, ಬುದ್ಧ ಬಸವ ಅಂಬೇಡ್ಕರ್ ಏನು ಹೇಳಿದರು, ಶ್ರೀರಾಮಚಂದ್ರನ ಭಗವದ್ಗೀತೆಯಲ್ಲಿ ಏನಿದೆ, ಗೀತಾಸಾರದಲ್ಲಿ ಏನಿದೆ, ಎಲ್ಲವನ್ನು ನಾವು ಅಧ್ಯಯನ ಮಾಡಲ್ದಾನೆ ನಾವು ಯಾವ ರೀತಿ ಇವತ್ತು ಸಾಕ್ತಾ ಇದ್ದೀವಿ. ಯಾರೋ ಒಬ್ಬ ಪಕ್ಕದಲ್ಲಿ ಇದ್ದಂಥ ಒಬ್ಬ ಮುಸಲ್ಮಾನನನ್ನ ದ್ವೇಷದಿಂದ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಒಬ್ಬ ಹಿಂದೂ ಇದ್ದರೆ ಅವನನ್ನು ಒಂದು ವಕ್ರ ದೃಷ್ಟಿಯಿಂದ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. 25 ವರ್ಷಗಳ ಹಿಂದೆ ಯಾವ ರೀತಿ ಬಾಂಧವ್ಯವಿತ್ತು, ಅವನ ಮನೆಯಿಂದ ಅಲ್ಲಿ ಊಟ ಹೋಗ್ತಿತ್ತು, ಇವನ ಮನೆಯಿಂದ ಅಲ್ಲಿ ಸಿಹಿ ತಿಂಡಿ ಹೋಗ್ತಿತ್ತು. ಆ ಭಾವೈಕ್ಯತೆ ಇವತ್ತು ಇಲ್ಲ ವೀಕ್ಷಕರೇ. ಅದಕ್ಕೆ ಸ್ವಾಮೀಜಿ ನಿಜಗುಣಾನಂದ ಅವ್ರ ಬಗ್ಗೆ ನಾನು ಇವತ್ತು ಹೇಳಿಕ್ಕೆ ಬಂದಿದ್ದೀನಿ. ಅವರು ಏನೇನು ಮಾತಾಡಿದ್ದಾರೆ ಅದನ್ನು ವಿಡಿಯೋ ತುಣುಕುಗಳನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ಕೆಲವರು ಒಪ್ಪಬಹುದು, ಬಿಡಬಹುದು, ಅದು ಎಲ್ಲವನ್ನೂ ಒಪ್ಪಲೇಬೇಕು ಅನ್ನೋದು ನಮ್ಮ ಎಂತೆಂಥ ಪ್ರವಾದಿಗಳಿಗೆ, ಎಂತೆಂಥ ಬಸವಣ್ಣನವರಿಗೆ, ಎಂತೆಂಥ ಸ್ವಾಮಿ ವಿವೇಕಾನಂದವರಿಗೆ, ರಾಮಕೃಷ್ಣ ಪರಮಹಂಸವರಿಗೆ, ಶ್ರೀರಾಮಚಂದ್ರನವರಿಗೆ, ಕೃಷ್ಣ ಪರಮಾತ್ಮರನ್ನು ಸಹಿತ ಕೆಲವು ಒಪ್ಪಿಕೊಳ್ಳಲ್ಲದ ಜನನೂ ಇದ್ದಾರೆ. ಕೆಲವರು ವಿರೋಧ ವ್ಯಕ್ತಪಡಿಸ್ತಾರೆ, ಕೆಲವರು ತಮ್ಮದೇ ನಮ್ಮದೇ ಸಾಧನೆ ಅಂತ ಕೆಲವರು ತಮ್ಮ ಸಮರ್ಥನೆ ಮಾಡ್ಕೋತಾರೆ.
ಇವೆಲ್ಲವನ್ನು ನೋಡಿದರೆ ಇದನ್ನು ಹಿಗ್ಗ ಮುಗ್ಗ ಇದೇ ರೀತಿ ಹೋಗಬೇಕಾ ನಾವು? ಯಾವ ರೀತಿ ನಾವು ಹೋಗಬೇಕು? ನಮ್ಮ ಧರ್ಮದ ಒಂದು ಅಂಧಕಾರದಿಂದ ನಾವು ಹೊರಗೆ ಬರಬೇಕಾದ್ರೆ, ಧರ್ಮವನ್ನು ರಕ್ಷಣೆ ಮಾಡಬೇಕಾದ್ರೆ ಯಾವ ರೀತಿ ಪರಿಣಾಮಕಾರಿ ಕ್ರಮಗಳನ್ನು ತೆಗೆದುಕೊಳ್ಬೇಕು? ಇವತ್ತು ನಮ್ಮ ಧರ್ಮವನ್ನು ನಮ್ಮ ಮನೆಗೆ ಸೀಮಿತ ಇಟ್ಟು ಮನೆಯಿಂದ ಹೊರಗೆ ಬೀಳುವಾಗ ನಾನು ಮಾನವ ಅನ್ನೋದನ್ನು ಒಂದು ಹಣೆಪಟ್ಟಿ ಹಚ್ಕೊಂಡ್ಬಂದರೆ ಎಲ್ಲರೂ ಒಂದಾಗುವ ಸಂದರ್ಭ ಬರೋದಿಲ್ಲ ವೀಕ್ಷಕರೇ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ? No.1 channel ನಾವು ಯಾವಾಗಲೂ ಭಾವೈಕ್ಯತೆಯ ಒಂದು ಸಮರ್ಥನೆ ಮಾಡ್ಕೊತಾ ಬಂದಿದ್ದೀವಿ. ಭಾವೈಕ್ಯತೆಯ ನಮ್ಮ ಸಂಕೇತ, ಭಾವೈಕ್ಯತೆಯ ನಮ್ಮ ಪರಮಧರ್ಮ. ನಾವು ಯಾವಾಗಲೂ ಯಾರನ್ನು ದ್ವೇಷಿಸುವುದಿಲ್ಲ. ಇನ್ನಿತರ ಧರ್ಮದ ಬಗ್ಗೆ ನಮಗೆ ಅವಹೇಳನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಾರದು, ಅದು ಆಗೋದಿಲ್ಲ, ನಮ್ಮ ರಕ್ತದಲ್ಲೂ ಬಂದೋದಿಲ್ಲ. ಅವರನ್ನು ಕರೆಸಿ ಮಾತನಾಡಿಸುವ ವ್ಯಕ್ತಿಗಳು ನಾವು. ನಮ್ಮಲ್ಲಿ ಆ ಗುಣ ನಾವು ಇಟ್ಕೊಂಡು ಬಂದಿದ್ದೀವಿ. ಇದನ್ನೇ ನಮ್ಮ ಹಿರಿಯರು ನಮಗೆ ಹೇಳ್ತಾ ಬಂದಿದ್ದಾರೆ. ನಮ್ಮ ಅಜ್ಜ ಮುತ್ತಜ್ಜ ತಂದೆ ತಾಯಿ ನಮಗೆ ಈ ಆದರ್ಶ ಪಾಲನೆಗಳನ್ನ ಹಾಕಿಕೊಟ್ಟಿದ್ದಾರೆ. ಅದೇ ರೀತಿ ನಾವು ಮುಂದುವರಿಯೋರು, ಮುಂದಿನ ಪೀಳಿಗೆಗೂ ಸಹಿತ ನಮ್ಮ ಯುವಕರಿಗೆ ನಾವು ಇದೇ ಸಂದೇಶನ ಸಾರುವವರು ವೀಕ್ಷಕರೇ. ಇವತ್ತು ನೋಡಿ, ರಾಜಕಾರಣ ಎತ್ತ ಸಾಗ್ತಾ ಇದೆ, ಧರ್ಮ ಎತ್ತ ಸಾಗ್ತಾ ಇದೆ. ಆ ಸ್ವಾಮೀಜಿ ಹೇಳಿದ್ದು ಈ ಸ್ವಾಮೀಜಿ ಒಪ್ಪಲ್ಲ, ಈ ಸ್ವಾಮೀಜಿ ಹೇಳಿದ್ದು ಆ ಸ್ವಾಮೀಜಿ ಒಪ್ಪಲ್ಲ, ಈ ಮುಲ್ಲಾ ಮೌಲ್ವಿ ಹೇಳಿದ್ದು ಆ ಮೌಲಾನ ಒಪ್ಪೋದಿಲ್ಲ, ಆ ಮೌಲಾನ ಹೇಳಿದ್ದು ಈ ಮೌಲಾನ ಒಪ್ಪೋದಿಲ್ಲ. ಮೌಲಾನ ಮೌಲಾನದಲ್ಲಿ ಸಂಘರ್ಷ ಇದೆ, ಸ್ವಾಮೀಜಿ ಸ್ವಾಮೀಜಿಗಳಲ್ಲಿ ಸಂಘರ್ಷ ಇದೆ. ಮತ್ತು ಮನುಷ್ಯ ಎತ್ತ ಸಾಗಬೇಕು. ನಾವು ಅವರ ಭಕ್ತರು, ನಾವು ಅವರು ಹೇಳಿದ ಮಾರ್ಗದರ್ಶನದಿಂದ ನಾವು ನಡೆಯಬೇಕಾ? ಅವರು ಪ್ರಚೋದನೆ ಕೊಟ್ಟಂಥ ನಾವು ಮಾರ್ಗದರ್ಶನದಿಂದ ನಡೆದು ನಾವು ಇಲ್ಲಿ ಬೀದಿಗೆ ಇಳಿದು ಸಂಘರ್ಷ ಮಾಡಬೇಕಾ? ಯಾವುದು ತೀರ್ಮಾನ ತೆಗೆದುಕೊಳ್ಬೇಕು? ನಮ್ಮಲ್ಲಿ ಮೊದಲು ನಾವು ವಿಚಾರ ಮಾಡಬೇಕು. ನಮ್ಮ ಶಿಕ್ಷಣ, ಆರೋಗ್ಯ ಮತ್ತು ನಮ್ಮ ದೇಶದ ಭದ್ರತೆ ವೀಕ್ಷಕರೇ, ಭದ್ರ ಬುನಾದಿಯಾಗಿ ದೇಶದ ಸಮೃದ್ಧಿ ಬೆಳವಣಿಗೆಗಾಗಿ ಅನೇಕ ನಮ್ಮಲ್ಲಿ ವಿದ್ವಾನ ಪಂಡಿತರನ್ನು ತಯಾರು ಮಾಡುವಂಥ ಕಾರ್ಖಾನೆ ಭಾರತ ದೇಶ. ಅನೇಕ IAS, IPS ಶಿಕ್ಷಣ ಕ್ಷೇತ್ರಗಳಲ್ಲಿ ನಾವು ಪ್ರತಿಸ್ಪರ್ಧೆ ಮಾಡುವಂಥ ನಮ್ಮ ಪೈಪೋಟಿ ಮಾಡೋಣ. ಇವತ್ತು ನಾವು ಇದನ್ನು ಪದೇ ಪದೇ ಹೇಳ್ತಾ ಬಂದಿದ್ದೀವಿ. ಇವತ್ತು ಮತ್ತೆ ಹೇಳಲಿಕ್ಕೆ ಹೋದರೆ ವೇಳೆ ಅಭಾವವಿರುತ್ತೆ ವೀಕ್ಷಕರೇ. ನೀವು ಪದೇ ಪದೇ ಇದನ್ನೇ ಹೇಳ್ತಾರಪ್ಪ ಅಂತ ನಿಮಗೆ ಬೇಜಾರು ಆಗ್ಬೋದು. ನೋಡಿ, ಹಾವೇರಿಯಲ್ಲಿ ಒಬ್ಬರು ವಕೀಲರಿದ್ದಾರೆ. ಆ ವಕೀಲರು ಸಹಿತ ಏನು ಮಾತಾಡಿದ್ದಾರೆ, ಎಲ್ಲವನ್ನೂ ಸಹಿತ ಒಂದು ಧರ್ಮಕ್ಕೆ ನಾವು ಅಂಟಿಕೊಳ್ಳೋದು ಬೇಡ. ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಯಾವ ದಿಶೆಯಲ್ಲಿ ಸಾಗ್ತಾ ಇದ್ದಾರೆ, ಅವರು ಇವತ್ತು 3 ಅಜೆಂಡಾಗಳನ್ನ ಹೇಳಿದರು. ರೋಟಿ, ಕಪಡ, ಮಕಾನ್. ಇವತ್ತು ನಿರುದ್ಯೋಗಿ ನಿವಾರಣೆ ಆಗಿದೆಯಾ? ಕಾರ್ಖಾನೆಗಳು ಎಷ್ಟೊಂದು ಬಂದಾಗಿದೆ, ಖಾಸಗೀಕರಣದತ್ತ ಹೋಗ್ತಾ ಇದ್ದಾವೆ. ಇದನ್ನೆಲ್ಲ ಹೇಳಿದರೆ ನಾವು ಮೋದಿ ವಿರೋಧಿಗಳಾಗಿ ನಾವು ಪರಿಣಮಿಸ್ತೀವಿ. ಇದು ಎಲ್ಲ ನಾವು ಪ್ರವೃತ್ತಿಯನ್ನು ಬಿಟ್ಟು ಯಾವುದು ನಿಜ ಯಾವುದು ಸತ್ಯಾಂಶ ಅನ್ನೋದು, ಮಾರ್ಕೆಟ್ಗೆ ಹೋಗ್ತೀರಾ, ಎಲ್ಲವನ್ನೂ ತುಂಬ್ಕೊಂಬರ್ತೀರಾ. ನಿಮಗೆ ಯಾವುದು ಆಯ್ದ ವಸ್ತುಗಳನ್ನು ನಿಮಗೆ ಬೇಕು, ಒಳ್ಳೊಳ್ಳೆ ವಸ್ತುಗಳನ್ನ ಹೇಗೆ ಆರಿಸ್ಕೊಂಡು ಬರ್ತೀರಾ, ಹಾಗೆ ಯಾರ್ಯಾರು ಯಾವ ನೇತಾರರು, ಯಾರೋ ಧರ್ಮ ಪಂಡಿತರು, ಯಾರೋ ಏನೋ ಹೇಳಲಿ, ಅದರಲ್ಲಿ ಎಷ್ಟು ಅಂಶ ನಿಮಗೆ ಬೇಕು ಅಷ್ಟನ್ನೇ ತೆಗೆದುಕೊಂಡು ಬಂದು ಎಲ್ಲರೂ ಒಂದೇ ಮುಖ್ಯವಾಹಿನಿಗೆ ಬಂದುಬಿಟ್ರೆ ಎಲ್ಲವೂ ಸುಗಮ ಆಗುತ್ತೆ, ಸುರಕ್ಷಿತ ಆಗುತ್ತೆ, ಸಮೃದ್ಧ ಆಗುತ್ತೆ, ಭಾರತ ಒಳ್ಳೇದಾಗುತ್ತೆ, ನಮ್ಮ ಯುವ ಪೀಳಿಗೆ ಶಕ್ತಿ ಬರುತ್ತೆ, ಯುಕ್ತಿ ಬರುತ್ತೆ, ಭಕ್ತಿ ಬರುತ್ತೆ, ಸತ್ಯದ ಸಾರವನ್ನು ಹೇಳುವಂಥ ಒಂದು ಶಕ್ತಿ ಬರುತ್ತೆ. ನಾವೆಲ್ಲರೂ ಒಂದಾಗಿ ಒಂದೇ ಪ್ಲಾಟ್ಫಾರ್ಮ್ ಬರೋಗೋಸ್ಕರ ಇವತ್ತು ಪ್ರತಿಜ್ಞೆ ಮಾಡಿ, ನಿನ್ನೆ ಆಗಸ್ಟ್ 15 ನಾನು ಹೇಳಿದೀವಿ, ಸ್ವಾತಂತ್ರ್ಯ ದಿನಾಚರಣೆ ದಿವಸ ಪ್ರತಿಜ್ಞೆ ಮಾಡೋಣ, ಹಬ್ಬ ಹರಿದಿನಗಳಲ್ಲಿ ಒಂದಾಗೋಣ, ಪ್ರತಿಯೊಂದು ಸಣ್ಣ ಸಣ್ಣ ಕ್ಷುಲ್ಲಕ ವಿಷಯಕ್ಕೆ ಬೆಂಕಿ ಬೆಂಕಿಗಳನ್ನಾಗಿ ರಕ್ತದ ಕೆಂಡ ಕಾರುವುದ ರುಂಡ ಮುಂಡಗಳನ್ನ ತೆಗೆದುಕೊಳ್ಳುವಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಮಾಡ್ತೀರಾ? ಪ್ರಚೋದನಾತ್ಮಕ ವಾಟ್ಸಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಯಾವ ಯಾವ ಧರ್ಮದ ಬಗ್ಗೆ ಯಾಕೆ ಹಾಕ್ತೀರಾ? ಅದೆಲ್ಲವನ್ನು ನಿಲ್ಲಿಸಿಬಿಡಿ. ತನ್ನಷ್ಟಕ್ಕೆ ತಾನೇ ಎಲ್ಲ ಶಾಂತ ಆಗಿಬಿಡುತ್ತೆ. ಯಾವನೋ ಒಬ್ಬನು ಹೇಳ್ತಾನೆ, ಅವನ ತಲೆಗೆ ನಾನು 51 ಲಕ್ಷ ಕೊಡ್ತೇನೆ, ಯಾಕೆ ಅವನ ತಲೆಯಿಂದಲೇ ನಾವು ತಲೆಯಿಂದ ತೆಗೆದುಬಿಟ್ರೆ, ತಲೆ ತೆಗೆಯೋಕ್ಕಿಂತಲ್ಲ ಅವನ ವಿಷಯವನ್ನೇ ನಾವು ನಮ್ಮ ತಲೆಯಿಂದ ತೆಗೆಯುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೋಬೇಕು ವೀಕ್ಷಕರೇ. ಸಂಘರ್ಷಕ್ಕೆ ದಾರಿ ಮಾಡಬಾರ್ದು ಯಾವಾಗಲೂ. ಯಾವುದೇ ವ್ಯಕ್ತಿ ಯಾವ ಅಪರಾಧ ಮಾಡಿದಾನೆ ಅದಕ್ಕೊಂದು ಕಾನೂನಿದೆ, ನಮ್ಮ ಸಂವಿಧಾನ ಇದೆ, ಕ್ರಮ ತೆಗೆದುಕೊಳ್ಳಿಕ್ಕೆ ಒಂದು ಅಧಿಕಾರಿಗಳಿದ್ದಾರೆ, ಅವರಿಗೆ ಸಂಪೂರ್ಣ ಸರ್ಕಾರ ಸವಲತ್ತು ಕೊಟ್ಟಿರುತ್ತೆ, ವೇತನ ಕೊಟ್ಟಿರುತ್ತೆ, ಭತ್ಯೆ ಕೊಟ್ಟಿರುತ್ತೆ, ಆಯುಧಗಳನ್ನ ಕೊಟ್ಟಿರುತ್ತೆ, ಪ್ರತಿಯೊಂದು ಸರಂಜಾಮಗಳನ್ನ ಕೊಟ್ಟಿರ್ತಾರೆ. ಅದಕ್ಕೆ ಅವ್ರದ್ದೊಂದು ಪರ್ಯಾಯ ವ್ಯವಸ್ಥೆ ಇದೆ, ಅದನ್ನು ಅವ್ರು ಮಾಡಬೇಕು. ಧರ್ಮಾಧಿಕಾರಿಗಳು ಧರ್ಮದ ವಿಷಯ ಬಗ್ಗೆ ಅಧ್ಯಯನ ಮಾಡಬೇಕು, ಧರ್ಮದ ಬಗ್ಗೆ ಒಳ್ಳೊಳ್ಳೆ ಯುವಕರನ್ನ ಪ್ರಚೋದನಾತ್ಮಕ ಭಾಷಣಗಳನ್ನ ಮಾಡಿ ಅವರನ್ನ ಬೀದಿಗೆಯಲ್ಲಿ ಗಲಾಟೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಬಾರ್ದು. ಇದನ್ನು ಮಾಡೇ ತೀರ್ತೀವಿ, ನಾವು ಮಾಡಲೇಬೇಕು ಅನ್ನೋ ಮನೋಭಾವನೆಯನ್ನು ಹಿಂದಕ್ಕೆ ತೆಗೆದುಕೊಳ್ಬೇಕು. ಇದು ಎಲ್ಲ ಧರ್ಮದವರಿಗೂ ಅನ್ವಯ ಆಗಬೇಕು. ಅಲ್ಲಿಯ ಮಸೀದಿಯಲ್ಲಿರುವ ಮೌಲಾನ ಮೌಲ್ವಿ ಸಹಿತ ತಮ್ಮ ಯುವಕರನ್ನ ಇವತ್ತು ಭಾರತದ ಇತಿಹಾಸ ಏನಪ್ಪ, ಇತಿಹಾಸದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು, ಯಾವ ಧರ್ಮದಿಂದ ನಾವು ಬಂದಿದ್ದೀವಿ, ಆ ಧರ್ಮ ಏನು ಹೇಳಿದೆ, ಶಾಂತಿ ಹೇಳಿದೆ, ಸಂಕೇತ ಹೇಳಿದೆ, ಸೌಹಾರ್ದತೆ ಹೇಳಿದೆ, ಹಸಿದವನಿಗೆ ಅನ್ನ ನೀಡಂತ ಹೇಳಿದೆ. ಯಾರು ಹೇಳಿದರು? ಪ್ರವಾದಿಯವರು ಹೇಳಿದರು. ಆದ್ರೆ ನೀವು ನಡೀತಾ ಇದ್ದೀರಾ? ನಾವು ನಡೀತಾ ಇದ್ದೀವಾ ಇವತ್ತು? ನಾವು ನಡೀತಾ ಇಲ್ಲ. ನಮಗೆ ದ್ವೇಷ ದ್ವೇಷ ವಾತಾವರಣ, ಒಂದೊಂದು ಇಂಚುಗೋಸ್ಕರ ನಾವು ಬಡ್ದಾಡ್ತಾ ಇದ್ದೀವಿ, ಒಂದೊಂದು ಹತ್ತತ್ತು ರೂಪಾಯಿ ಒಂದೊಂದು ರೂಪಾಯಿಗೋಸ್ಕರ ನಮ್ಮ ಕೊಲೆ ಸುಲಿಗೆಗಳಾಗ್ತಾ ಇದ್ದಾವೆ. ಇವೆಲ್ಲ ವ್ಯಾಮೋಹ ಸಾವಿರಾರು ವರ್ಷ ಬದುಕೋ ಕಾಲ ಇದ್ದರೆ, ಆದಿ ಕಾಲದಲ್ಲಿ ಅನಾದಿ ಕಾಲದಲ್ಲಿ ಯಾವ ರೀತಿ ಪುರುಷರು ಪಂಡಿತರು ಯಾವುದೇ ಆಹಾರ ಭತ್ಯೆ ಇಲ್ಲದೆ, ಯಾವುದೇ ಒಂದು ಆಹಾರ ನೀರು ಸೇವನೆ ಇಲ್ಲದೆ ನೂರಾರು ವರ್ಷ ತಪಸ್ಸು ಕೂತ ಇತಿಹಾಸ ಭಾರತದ ಪರಂಪರೆಯಲ್ಲಿದೆ. ಅವನ್ನೆಲ್ಲ ನಾವು ನೋಡ್ಕೊಂಡು ಹೋಗಬೇಕು. ಇವೆಲ್ಲ ಧರ್ಮದ ಭಕ್ತರು ಎಲ್ಲರೂ ಕೂಡ್ಕೊಂಡು ಒಂದೇ ಒಟ್ಟಿಗೆ ಒಂದು ನಾವು ಹೋದರೆ ಅದೇ ಒಂದು ನಮ್ಮ ಪಾರದರ್ಶಕ ಒಂದು ಭಾರತ ದೇಶದಲ್ಲಿ ಆಗ್ಬೋದು ವೀಕ್ಷಕರೇ. ನಿಜಗುಣಾನಂದ ಸ್ವಾಮೀಜಿಗಳು ಕೆಲವು ವಿಷಯಗಳನ್ನ ಹೇಳಿದ್ದಾರೆ, ಅದು ಮುಸಲ್ಮಾನರಿಗೂ ಅನುಭವ ಆಗುತ್ತೆ, ಎಲ್ಲ ಧರ್ಮದವರಿಗೂ ಅನುಭವ ಆಗುತ್ತೆ. ಅದನ್ನು ಎಲ್ಲವನ್ನು ವಾಮ ಮಾರ್ಗದಿಂದ, ಯಾವುದೇ ಧರ್ಮ ಈ ತಪ್ಪು ಮಾಡು, ವಾಮ ಮಾರ್ಗದಿಂದ ಮಾಡಬೇಡ, ವಾಮ ಮಾರ್ಗದಿಂದ ನೀನು ಅದನ್ನು ಶೋರ್ ಆಗ್ತೀಯ ಅಂತ ಎಲ್ಲ ಧರ್ಮದವರು ಹೇಳಿದ್ದಾರೆ. ಆದರೆ ಯುವಕರು ಏನು ಮಾಡ್ತಾ ಇದ್ದಾರೆ? ಬೆಂಗಳೂರು ಗಲಾಟೆಯಲ್ಲಿ ಆ ಹುಡುಗರು ಸಿಕ್ಬಿಟ್ರು, ಅವ್ರ ಹಿನ್ನೆಲೆ ತೆಗೆದು ನೋಡಿದಾಗ ಅವ್ರದ್ದು ಏನೇನೋ ಅನೈತಿಕ ಚಟುವಟಿಕೆಗಳು ಎಲ್ಲ ಕಂಡು ಬಂದವು. ಅದರಲ್ಲಿ ಕೆಲವರು ಪ್ರಚೋದನಾತ್ಮಕ ಮಾಡಿ ನಾಪತ್ತೆ ಆಗಿಬಿಟ್ರು, ಪರಾರಿ ಆಗಿಬಿಟ್ರು. ಅವರೆಲ್ಲ ಸಿಗೋಲ್ಲ, ಸಿಗೋರನೇ ಅಮಾಯಕರು. ಅಮಾಯಕರು ಸಿಕ್ಕ ಮೇಲೆ ಅವ್ರ ಮನೆಯೆಲ್ಲ ಹಾಳಲ್ವಾ? ಇದನ್ನೆಲ್ಲ ವಿಚಾರ ಮಾಡ್ಕೊಂಡು ಇವತ್ತು ಈ ವಿಡಿಯೋ ತೊಗೊಂಬಂದಿದ್ದೀನಿ ವೀಕ್ಷಕರೇ. ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ. ನಿಮಗೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಯಾವ ರೀತಿ ಏನು ನಿಮಗೆ ಇವತ್ತಿನ ವಿಡಿಯೋ ಅನಿಸಿತು, ನಾವು ಎತ್ತು ಸಾಕಬೇಕು ಅನ್ನೋದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ಕಂಪ್ಲೀಟ್ ಸ್ಟೋರಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ. ನಂಬರ್ 1 ಫಾಲೋ ಮಾಡಿ, ನಂಬರ್ 1 ವೀಕ್ಷಿಸಿ ವೀಕ್ಷಕರೇ. ನಿಮ್ಮ ಚಾನಲ್ ಇದು. ನಿಜಗುಣಾನಂದ ಸ್ವಾಮೀಜಿಯವರ ಏನು ಮಾತಾಡಿದ್ದಾರೆ ಇವತ್ತೆಲ್ಲ ನೋಡ್ಕೊಂಬರೋಣ. ಆ ಹಾವೇರಿ ವಕೀಲರು ಏನು ಮಾತಾಡಿದ್ದಾರೆ ಅದನ್ನು ನೋಡ್ಕೊಂಬರೋಣ. ನಾವು ಎಲ್ಲ ಒಂದೇ ದಾರಿಯಲ್ಲಿ ವಾಜಪೇಯಿ ಅವರು ತಮ್ಮ ಪಾರ್ಲಿಮೆಂಟ್ದಲ್ಲಿ ಒಂದು 4 ನುಡಿಗಳನ್ನು ಹೇಳಿದ್ದಾರೆ, ಅದನ್ನು ಸಹಿತ ನೋಡ್ಕೊಂಬರೋಣ ಬನ್ನಿ. ಮೋದಿಜಿಯವರು ಏನು ಮಾತಾಡಿದ್ದಾರೆ ಅದನ್ನು ನೋಡ್ಕೊಂಬರೋಣ ಬನ್ನಿ. ಎಲ್ಲರದು ಇವತ್ತು ಮಿಕ್ಸಿಂಗ್ ಇದೆ, ಎಲ್ಲರೂ ಏನೇನು ಮಾತಾಡಿದ್ದಾರೆ ಅವನು ಎಲ್ಲ ಮಾತಾಡಿ ಕೊಂಡು ನೀವು ಕೇಳ್ಕೊಂಡು ಅಧ್ಯಯನ ಮಾಡ್ಕೊಂಡು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ವೀಕ್ಷಕರೇ. ನಮಸ್ಕಾರ.
हमें इसलिए दोषी ठहराते रहे हैं कि हम राम मंदिर बनाना चाहते हैं।
370 हम खत्म करने की बात कर रहे हैं, हम देश की एकता कैसे कायम रखेंगे? और हम अगर कहते हैं कि नहीं, ये हमारे इस समय के कार्यक्रम में नहीं है, हाँ इस समय का इसलिए कि हमें बहुमत नहीं है। राष्ट्रपति के अभिभाषण में राम मंदिर की चर्चा नहीं है, 370 धारा समाप्त करने का उल्लेख नहीं है, और शादी ब्याह के समान कानून बनाने के बारे में भी जिक्र नहीं है। आपने स्वदेशी का भी परित्याग कर दिया। और ये बातें इस तरह से कही गई हैं जैसे ये बातें कहने वाले हमारे इस परित्याग से बड़े दुखी हैं। वो तो इन बातों की आलोचना करते रहे हैं, हमें इसलिए दोषी ठहराते रहे हैं कि हम राम मंदिर बनाना चाहते हैं, 370 हम खत्म करने की बात कर रहे हैं, हम देश की एकता कैसे कायम रखेंगे? शादी ब्याह का समान कानून हो, भले ही संविधान में लिखा हो, भले ही सुप्रीम कोर्ट ने मोहर लगा दी हो, आप कैसे कह सकते हैं? और आप कहेंगे तो आप देश की एकता के तोड़क होंगे। और हम अगर कहते हैं कि नहीं, ये हमारे इस समय के कार्यक्रम में नहीं है, हाँ इस समय का इसलिए कि हमें बहुमत नहीं है। हाँ सही है, कोई छुपना छुपाने की बात नहीं।
बहुमत मिलने से करते हैं।
आखिर हम बहुमत के लिए लड़ रहे,
ये है real face. Cat out of bag. Now cat is out of bag.
वो अलग बात। आखिर हमें जो जनमत मिला है, अगर आपको उस जनमत ने स्वीकार कर दिया है तो हमें भी पूरी तरह स्वीकार नहीं किया। हम तो बहुमत चाहते थे, लेकिन बहुमत हमें नहीं मिला। अब हम सबसे बड़े दल के रूप में उभरे हैं, तो हमारा प्रयास है कि कोई आम सहमति से कोई चीज बने, कोई चीज चले। और मैं चाहता हूं ये परंपरा बनी रहे, ये प्रकृति बनी रहे। सत्ता का खेल तो चलेगा, सरकारें आएंगी जाएंगी, पार्टियां बनेगी बिगड़ेंगी, मगर ये देश रहना चाहिए, इस देश का लोकतंत्र अमर रहना चाहिए। क्या ये आज के वातावरण में कठिन काम नहीं हो गया है? ये चर्चा तो आज समाप्त हो जाएगी, मगर कल से जो अध्याय शुरू होगा उस अध्याय पर थोड़ा गौर करने की जरूरत है। ये कटुता बढ़ना नहीं चाहिए।
ಬಾ, 280 ಕೋಟಿ ಇಸ್ಲಾಂ ಧರ್ಮ ಈ ಜಗತ್ತಿನಲ್ಲಿ ಒಂದು ಸರಾಯಿ ಅಂಗಡಿ ಇಲ್ಲ ಅವ್ರ ಹೆಸರಿನಲ್ಲಿ. 280 ಕೋಟಿ.
280 ಕೋಟಿ ಸಮುದಾಯ ಕಟ್ಟದ ಇಸ್ಲಾಂ ಸಮುದಾಯ. ಪ್ರವಾದಿ ಮಹಮ್ಮದ್ ಪೈಗಂಬರ್, ಕುರಾನ್, ನಮಾಜ್, ರೋಸಾ, ಜಕಾತ್, ಹಸ್ ಕಟ್ಟ. ನಾನು ವಿದೇಶ ಸುತ್ತ ಬಂದಿದ್ದೀನಿ, ಎಲ್ಲ ಕಡೆ ಸುತ್ತ ಬಂದಿದ್ದೀನಿ, ಇಡೀ ಜಗತ್ತು ಸುತ್ತಿದ್ದೀನಿ. ಎಲ್ಲೆಲ್ಲೂ ಇಸ್ಲಾಂ ಧರ್ಮದವರು ಸರಾಯಿ ವ್ಯಾಪಾರ ಮಾಡೋದಿಲ್ಲ. ನಮ್ಮದು ಹಣೆಬಾರ ದೇವ್ರನ್ನ ಶಿವ ಅಂತ ನಂಬಿಸಿವಿ, ಶಿವ ಅಂತ ದೇವ್ರನ್ನ ನಂಬ್ಯಾರ. ಹೊರಗೆ ಬಂದ ಕೂಡಲೇ ಶಿವ ಬಾರ್ ಅಂಡ್ ರೆಸ್ಟೋರೆಂಟ್. ದೇಶ ಕಟ್ತಾರ, ದೇಶ. ಏನು ಕಟ್ತೀರಪ್ಪ ತಮ್ಮ? ಮೊದಲು ಈ ದೇಶದಲ್ಲಿ ಸರಾಯಿ ಅಂಗಡಿಗಳನ್ನ ಮುಚ್ಚಿ ರಾಜಕಾರಣಿಗಳೇ, ಆಳುವ ರಾಜಕಾರಣಿಗಳೇ, ಮುಂದೆ ಆಳಬೇಕು ಅನ್ನಕ್ಕಂತ ರಾಜಕಾರಣಿಗಳೇ, ಮೊದಲು ಸರಾಯಿ ಅಂಗಡಿ ಬಂದ್ ಮಾಡ್ರಿ. ನಮ್ಮ ಮನೆಗಳಿಗೆ ನೀರ್ ಸಿಗ್ಲಿ, ನೀರ್ ಸಿಗ್ಲಿ. ಹಾಲು ಮಾರವನು ಗುಡಿಸಲಾಗಿದ್ದಾನ, ಹಾಲ್ಕೋ ಹಾಲು ಮಾರವನು 5 ಸ್ಟಾರ್ ಹೋಟ್ಲಾ ಕುಂತಾನ ಈ ಜಗತ್ತಿನಲ್ಲಿ. ರೈತ ಬೀದಿಗೆ ಕುಂತಾನ, ರೈತ ಬೀದಿಗೆ ಕುಂತ ಹಾಲು ಮನೆಗೆ ತಂದು ಕೊಡಬೇಕು. ಹಾಲ್ಕೋ ಹಾಲು ಗುಡಿಸಲಲ್ಲಿ ಹೋಗಿ ಕುಡಿದು ಬರ್ತೀವಿ. ನೀವೇನು ಬಹಳ ದೊಡ್ಡವರಾಗಿದೆ ಅಂತ ತಿಳ್ಕೊಬೇಡ್ರಿ. ನಮ್ಮಂತ ಸ್ವಾಮಿಗಳಿಂದ ನಿಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ರಾಜಕಾರಣಿಗಳಿಂದ ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಇಂದ್ರ ಬಲ ಬೇಡ, ಚಂದ್ರ ಬಲ ಬೇಡ, ತಾರಾ ಬಲ ಬೇಡ, ನಿಮ್ಮ ನಿಮ್ಮ ತೋಳು ಬಲದಿಂದ ಬದುಕ್ತಕ್ಕಂಥ ಶಕ್ತಿ ನಿಮ್ಮ ಆತ್ಮದೊಳಗೆ ಬರಬೇಕಾಗಿದೆ ಅನ್ನತಕ್ಕಂಥದ್ದನ್ನು ಇಟ್ಟುಕೊಳ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ಏನು ಮೋಸ, ಏನು ವಂಚನೆ, ಏನು ಧಗ. ಬಸವಣ್ಣ ಬಂದ್ರು ಅಷ್ಟೇ, ನಮ್ಮಂತ ಸ್ವಾಮಿಗಳು ಬಸವಣ್ಣ ಬಂದು ಹೇಳಿದ್ರು, ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ ಅಂತ ಬಸವಣ್ಣ. ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ, ನನಗೆ ಮಾತ್ರ ಹೇಳಬೇಡ. ಅರ್ಥ ಆಯ್ತಾ? ತಿಳಿತಿಲ್ಲ. ಈಗ ನಾ ಬಂದು ಹೋದ್ಮೇಲೆ ಏನ್ ಸಾಮಾನ್ಯ ನಡೀತಿದೇನಾ? ಇವ ಯಾಕೆ ಬಂದಾನ, ಯಾರು ಕರ್ಸಿರ್ಬೋದು, ಯಾವ ರಾಜಕಾರಣಿ ಕರ್ಸಿರ್ಬೋದು? ಬಸವಣ್ಣ karnataka ಜನರಿಗೆ ಅರ್ಥ ಆಗೋದಿಲ್ಲ, ವಿದೇಶದವರಿಗೆ ಅರ್ಥ ಆಗ್ತದೆ ಬಸವಣ್ಣ. ಇವತ್ತೆಲ್ಲ ನಾಳೆ ಬರ್ತದೆ ಬಸವಣ್ಣನವರ ಚಿಂತನೆ. Who is the first social reform of the world? It is not Karl Marx, it is not Lenin, it is not Janata Dal, it is not Congress, it is not BJP, it is not Nijagunananda Swamiji. Basaveshwara is the first social reform of the world ಅನ್ನತಕ್ಕಂಥ ಕಾಲ ಬರ್ತದೆ. ಎಂತವನು ಬಸವಣ್ಣ? ಹೆಣ್ಣು ಮಕ್ಕಳ ಧಾರ್ಮಿಕ ಸ್ವಾತಂತ್ರ್ಯತೆ, ದಲಿತೋದ್ಧಾರ, ಶಿಕ್ಷಣ, ಹಿರಿಯರ ಶಿಕ್ಷಣ, ಎಂತೆಂಥವರಿಗೆ ವಚನ ರಚನೆ ಮಾಡದ, ಸೂಳೆಯರನ್ನ ದೇವರು ಅಂತ ಕಂಡ, ರಾಜಕಾರಣಿಯಾದ, ಕರ್ಣಿಕನಾದ, ದಂಡನಾಯಕನಾದ, ಪ್ರಧಾನಮಂತ್ರಿಯಾದ, ಅನುಭಾವ ಮಂಟಪ ನಿರ್ಮಾಪಕ ಮಾಡ್ದ. ಕಾಶ್ಮೀರದಿಂದ ಕನ್ಯಾಕುಮಾರಿಗೆ ಬಂದ್ರೆ ಅವರನ್ನೆಲ್ಲರನ್ನು ಲೋಹ ಚುಂಬಕ ವ್ಯಕ್ತಿಯಂತೆ ಅನುಭಾವ ಮಂಟಪ ಕಟ್ಟಿದ, ನಟುವರ ಜಾತಿಯಲ್ಲಿ ಹುಟ್ಟಿದಾದಂತ ಪ್ರಭುದೇವರನ್ನ ತಂದ, ಕುಡುವಕ್ಕರಿಗೆ ಸಮಾಜದಲ್ಲಿ ಹುಟ್ಟಿದಂತ ಸಿದ್ದರಾಮೇಶ್ವರನ ಸ್ಥಳಕ್ಕೆ ತಂದ, ಆ ಬಂಥಾದೇವಿ ಬಂದಳು, ಶೆಟ್ರ ಸಮಾಜದ ಎಲ್ಲ ಜಾತಿಯವರನ್ನು ಏಕಕಾಲದಲ್ಲಿ ಲಿಂಗದ ರಾಶಿಯನ್ನು ಮಾಡದ, ಜಾತಿಯನ್ನು ತೆಗೆದು ಹೋಗದ ಬಸವಣ್ಣ.
ಏನು ಕೆಲಸ ಮಾಡ್ದ ಸ್ವಾಮಿ? ನಾವೆಲ್ಲೋ ಅಲ್ಪರು, ನಾವು ಅಲ್ಪರು, ನಾವು ಅಲ್ಪರು, ನಾವು ಬಸವಣ್ಣನ ಬಗ್ಗೆ ಅರಿವಿಲ್ಲದವರು ನಾವೆಲ್ಲರೂ.
ಈ ಮಿಸ್ಟರ್ ಸೂಲಿಬೆಲಿ ಅಂಡ್ ಶೋಭಾ ಕರಂದ್ಲಾಜೆ, ಇದ್ಯಾವ್ದು ನೀರಿಲ್ದ ದೋಣ್ಯಾಗ ಹುಟ್ಟಾಕವ. ಇವ್ರಷ್ಟು ಟಿವಿಯಾಗ ಯಾಕ ಬರ್ತಿದ್ರು, ಯಾಕ ಬಂದಿಲ್ಲ? ಯಾರ್ದಾರ ಈ ಸಾಬರ್ ಬಾಂಬ್ ಹಾಕಿದ್ರೆ ಇಟ್ಟದಿಗೆ ಬಂದ ಇಟ್ಟದ್ದ ಎಲ್ಲ ಟಿವಿ ಹರ್ಕೊಂಡ್ ಹೋಗತ್ತ. ಬಾಯಿ ಎಲ್ಲರ ಇವರು ಎಲ್ಲರ ಅವನ್ಯಾರ ಸಿಟಿ ರವಿ ಬಾಯಿ ಬೊಂಬಾಯಿ ಆಗಿತ್ತು ಅವ್ರದ್ದು ಟಿವಿಯಾಗ. ಅದ ಮುಸ್ಲಿಂ ಆಗಿದ್ರ ಏನ ಅಭದ್ರತೆ ತೋರಿ ಸಮಾಜದಾಗ ಹೆದರಿಕೆ ಪಿತೂರಿ ಹಾಕ್ತೀರಿ. ಏ ಸಮಾಜ ಏನು, ನಾವು ಹಿಂದೂಗಳ ಅಂದ್ರೆ ನಿಮ್ಮ ನಾಯಿಗಳ, ನಿಮ್ಮ ಮನೆ ಡಾಗ್ಗಳ? ಹಿಂದುತ್ವ ಅಂದ್ರೆ ನಿಮ್ಮ ಸಂಘಟನೆ ಸಂಬಂಧಪಟ್ಟದ. ನೀವು ರಾಜಕೀಯಕ್ಕಾಗಿ ನಮ್ಮ ಹಿಂದುತ್ವವನ್ನು ಬಳಸ್ಕೊಂಡ್ರ ನೀವು. ಇವೆಲ್ಲ ಬಿಟ್ಟು ಬಿಡ್ರಿ. ಯಾರು ಬಾಂಬ್ ಬಿಟ್ರೆ ಯಾರು ಮುಂಬೈ ಇದ್ರಾಗ ವಿಮಾನ ನಿಲ್ದಾಣದಾಗ, ಉಡುಪಿ ಒಳಗ ಬೆಳಗ್ಗೆ ಹೇಳಿದ್ರು ಅವನು ಕೃಷ್ಣ ಮಠದಾಗ ಅಡಿಗೆ ಮಾಡಕ್ಕಿದ್ದ ಅಂತ ಹೇಳಿ. ದೆನ್ನ ಎಲ್ಲೆಲ್ಲೋ ಇರೋದನ್ನ ರಾವ್ ಅಂತ ಬಂತು. ಅನಂತರಾವ್ ಅಂತ ಬಂದ್ಮೇಲೆ ಅವನು ಯಾರು ಏನು ಎಲ್ಲ ತಿಳ್ಕೊಂಡ್ರಿ ನೀವು. ಆಯ್ತು, ಈ ಸೂಲಿಬೆಲೆ ಅದನ್ನಲ್ಲ, ಸೂಲಿಬೆಲೆ ಮೊನ್ನೆ ಒಂದು ಹೇಳ್ದ, ಅಯ್ಯೋ ಮೋದಿಯನ್ನು ನೋಡ್ಬಿಟ್ಟಿರೋ ತಲೆ ಮೇಲೆ ಉತ್ಕಳಕತ್ರಿ, ಕಡ್ಡೀರ್ ಬಂದು ಏ ಕರುಳೆಲ್ಲ ಕಿತ್ತು ಬರ್ತಾವ್ರಿ. ಆ ದೋಸೆಯನ್ನ ಫ್ಯಾಮಿಲಿ 42 ಜನ ಸತ್ತಾಗ 2 ದಿವಸ ಬಿಟ್ಟು ಮೋದಿಜಿಯವರು ಎಲ್ಲರಿಗೂ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಒಬ್ಬ ಏನು ಸೋದನ ಮನೆಗೆ ಹೆಂಡತಿಗೆ ಫೋನ್ ಮಾಡಿದಾಗ ದೋಸೆಯನ್ನ ಹೆಣ್ಮಗಳು ಇರ್ಬೇಕಾಯ್ತು. ಅವು ಫೋನ್ ಮಾಡಿದಾಗ ನನ್ನ ಮಗಳು ಒಂದು ಆಸೆ ಇದೆ ಮೋದಿಜಿಯವರೇ, ಆ ನನ್ನ ಮಗಳು ನಿಮ್ ಕೂಡ ಮಾತಾಡ್ಬೇಕು ಅಂತಾಳೆ, ಕೊಡಮ್ಮ ಫೋನು ಅಂದ್ರು. ಆ ಕೊಡಮ್ಮ ಅಂದಾಗ ಅವ್ರೇನ್ ಮಾಡಿದ್ರು ಅಂದ್ರೆ, ಆ ಸ್ಕೂಲ್ಗೆ ಹೋಗಿದ್ದಾಳೆ ಅಂದ್ರು. ಓಹೋ, ಹಾಗಾದ್ರೆ ಬಂದ್ಮೇಲೆ ಕೊಡಮ್ಮ ಅಂದ್ರು. ಮತ್ತೆ ಸಾಯಂಕಾಲ ಮೋದಿಜಿಯವರು ನೆನಪು ಮಾಡಿಕೊಂಡು 6 ಗಂಟೆ ಫೋನ್ ಮಾಡಿ ಆ ಮಗುನ್ ಕೂಡ ಮಾತಾಡ್ದಾಗ್ರಿ. ಆ ಮಗು ಏನೆಂತು, ನಾನು ಈ ದೇಶಕ್ಕಾಗಿ ದುಡಿಬೇಕು, ಈ ದೇಶಕ್ಕಾಗಿ ನಾನು ಪ್ರಾಣವನ್ನು ತ್ಯಾಗ ಮಾಡಬೇಕು, ನನಗೆ ಮಿಲಿಟರಿ ಶಾಲೆಯನ್ನ ಸೇರಿಸಿಬಿಡ್ರಿ, ಅದಕ್ಕಾಗಿ ಫೀಸನ್ನು ನೀವು ತುಂಬ್ರಿ ಅಂತ ಹೇಳಿದ್ಲು. ಏ mister Sulibele, I am criminal advocate, I am an advocate in criminal side. I am putting one question to you. ನಿನ್ನೆಲ್ಲ ಮೊನ್ನೆ ಯೋಧ ಸತ್ತದಾನ, ನಿನ್ನೆ ಅವ್ರದ್ದು ಹೆಣ ಬಂದತಿ, ಇವತ್ತು ಮಣ್ಣು ಮಾಡಿರ್ತಾರ. ಎರಡನೇ ದಿವಸ ಮೋದಿಜಿಯವರು ಫೋನ್ ಮಾಡಿದ್ರು ಅಂತ ನೀ ಹೇಳ್ತೀವಿ. ಈ ಮನೆಯಾಗ ಹೆಣ ಇಟ್ಕೊಂಡು ಕರ್ಮ ಕಾಂಡ ಇಟ್ಕೊಂಡು ಸ್ಕೂಲ್ಗೆ ಹೆಂಗ್ ಹೋಗತ್ತ ಯಾ ಹುಡುಗಿ? ಹೇಳು ಉತ್ತರನ. ಆ ಸತ್ತಿರೋದು ಮೊನ್ನೆ, ನಿನ್ನೆ ಬಾಡಿ PM ಆಗಿ ಎಲ್ಲ ಮಿನ್ನಿನ ಬಂದತಿ. ಇವತ್ತು ದಪ್ಪನ್ನಾಗಿ ಕರ್ಮ ಅದನ್ನು ಮಾಡ್ತಾರ ಅವರು. ಅವ್ರು ಯಾವ ಸಮಾಜದಾರ ಕರ್ಮ ಮಾಡ್ತಾರ. ಆ ನೋವಿನಿಂದ ಅಳುವಿನಿಂದ ಹೊರ ಬಂದಿರೋದು ತಾಯಿ ಮಗಳು. ಹೇಳ್ತೀಯಲ್ಲ ಮೋದಿಯವರು ಫೋನ್ ಮಾಡಿಬಿಟ್ರು, ಅದಕ್ಕೆ ದ್ವೇಷ ತೀರ್ಸ್ಕೊಂತವಿ ಅಂತೇಳಿ 42 ಜನ ಸೈನಿಕರು ಅಂದ್ರೆ 42,000 ಜನ ಜನಸಂಖ್ಯೆ ಸತ್ತಂಗೆ ಭಾರತದ. ಪಾಕಿಸ್ತಾನದ 42,000 ದಮ್ಮಿದ್ರೆ ದಮ್ಮಿದ್ರೆ ಈ ರಾಜಕೀಯದವರಿಗೆ, ನಾನು ಮಿಲಿಟರಿಗೆ ಏನು ಅನ್ನೋದಲ್ಲ, ಈ ರಾಜಕೀಯದ ರಣಹೇಡಿಗಳಿಗೆ ಮಾನ ಮರ್ಯಾದೆ ನಾಚಿಕೆ ಇದ್ದಿದ್ರೆ 42,000 ಜನ ಪಾಕಿಸ್ತಾನಿಯರನ್ನ ಕೊಲ್ಲಬೇಕಾಗಿತ್ತು. ನಾನೇ ಪ್ರಧಾನಿ ಹುದ್ದೆಯಲ್ಲಿ ಇದ್ದಿದ್ರೆ 42,000 ಪಾಕಿಸ್ತಾನಿಯರನ್ನ ಧ್ವಂಸ ಮಾಡಿಸ್ತಿದ್ದೆ. ಇದು ಗಟ್ಸು. ಇದ್ಯಾವುದೋ ಒಂದು ಏನು ಹೇಳ್ತೀಯಲ್ಲ, ಯಾ ಸುಲಿಬೆಲಿ ರೊಕ್ಕ ಕೊಟ್ಟ ಒಂದ್ ಮನಿ ಭಾಷಣ ರೊಕ್ಕ ನಂದು ಪುಕ್ಷೇಟೆ ನೋಡಿ. ನಾವು ದನಕಾದ್ ಬಂದಿರೋರು ರೈತರ ಮಕ್ಕಳು, ಲಾಯರ್ ಆಗಿದ್ದೀನಿ, ಫೇಮಸ್ ಲಾಯರ್ ನಾನು. ಏನ 20 ಮರ್ಡರ್ ಕೇಸ್ ನಡೆಸಿದ್ದೀನಿ, ಸಾಕಷ್ಟು ಸಾವಿರಾರು ಕೇಸ್ ನಡೆಸಿದ್ದೇನೆ ನಾನು. 50 ರೈತನ ಮಗ ನಾನು. ಬಿಡೋದನ್ನ ಬುಲ್ಟಿನ ತುಪ್ಪ ತಿಂದಾರ ನೀವು. ನಾವ್ ಹಂಗಲ್ಲ, ಸಗಣಿ ಹೊತ್ತಾರ ತಲೆ ಮೇಲೆ, ನಾವು ಸಗಣಿ ಹೊತ್ತಾರ. ನೀವು ಸಾಲ ಮಾಡಿ ತುಪ್ಪ ತಿಂತೇಲಿ ಬಾ, ನಿನ್ ತೆಲಿಗೂ ಬಾ. ನಾವೆಲ್ಲ ನೇಕಾರ, ಪದ್ಮಶಾಲಿ, ಶೆಟ್ಟಿಗಾರ. ನಮ್ ಶೆಟ್ಟಿಗಾರ ಜನಾಂಗ ಬುದ್ಧಿಲ್ಲ, ರಾಜಕೀಯದ ಏನು ಕೊಟ್ಟೆ ಅಲ್ಲ. ಸುಮ್ಮನಾಗ ಹಿಂದುತ್ವ ಹಿಂದುತ್ವ ನಿಮ್ಮ ಬೆನ್ನ ಹತ್ತಿ ಓಟ್ ಗುದ್ದು ಗುದ್ದು ಗುತ್ತಾವು. ಅದೇ ಹಿಂಗೇನಾರ ಆಗಿದ ಬಾಂಬ್ ಹಾಕಿದ ಹೋಗಿ ಸಿಕ್ಕಂತಾವು. ದೇಶದ್ರೋಹದ ಕೆಲಸವನ್ನ ಮಾಡೋದು ಒಂದು ಸಂಘಟನೆ. ಅದೇ ಸಾಬರಾಗಿದ್ರೆ ಈ ಶೋಭಕ್ಕ ಪಾಪಕ್ಕ ಎಲ್ಲರೂ ಹಂಗ ಮೀಡಿಯಾ ಮುಂದೆ ಬಂದ್ಬಿಡ್ತಿದ್ರು. ಈ ಚೀಟಿ ರವಿ, ಈ ನೀರಲ್ದಂಗ ದೊಣೆಗ ಹುಟ್ಟಾಕದ್ ಇದ್ಯಾವ್ದೋ ಒಂದ್ ಐತಿ, ಇದು SLC fail ಆಗಿದ್ದು, ಅದಕ್ಕೆ ಮಾತಾಡ್ಕೊ ಬರೋದಿಲ್ಲ ಏನಿಲ್ಲ, ಎಣ್ಣೆ ಹೊಡ್ಕೊಂಡು ಮೀಡಿಯಾದ ಬಂದ್ಬಿಡ್ತತಿ. ಅದು ಯಾವ್ದೋ ಚೀಟಿ ರವಿ ಅಂತದ, ಚೀಟಿ ಕುಡ್ಕ. ಇದೊಂದು ಯಾವ್ದೋ ಚೋಬಕ್ಕ, ಚೋಬಕ್ಕ ಬಾ ಈಗ ಬಂದು ಟಿವಿಯಾಗ ಉತ್ತರ ಹೇಳವ. ಅಕ್ಕ ಚೋಬಕ್ಕ ನಮಸ್ಕಾರ, ನೀ ಬಂದು ಟಿವಿಯಾಗ ಉತ್ತರ ಹೇಳ. ಏ ಸುಲಿಬಲಿ ಬಾ, ಒಂದೇ ವೇದಿಕೆ ಬಾ, ಈ ಮೂಲಕ ಚಾಲೆಂಜ್ ಮಾಡ್ತಾನೆ. ನೀ ಎಲ್ಲಿ ಒಂದೇ ವೇದಿಕೆ ಬರ್ತಿದಿ ಬಾ, ಇಲ್ಲಿ ಚಾಲೆಂಜು. ಹಿಂದುತ್ವದ ಬಗ್ಗೆ ನೀನು ಭಾಷಣ ಮಾಡು, ಬೈಬಲ್ ಬಗ್ಗೆ ಮಾಡು, ಇಸ್ಲಾಂ ಬಗ್ಗೆ ಮಾಡು, ನಾ ಮಾಡ್ತೇನೆ. ಎಲ್ಲ ಧರ್ಮಗಳ ಬಗ್ಗೆ ನಾನು ಭಾಷಣ ಮಾಡ್ತೇನೆ. ನಿನ್ನ ಭಾಷಣ ಜನ ಲೈಕ್ ಮಾಡ್ತಾರೆ, ನನ್ನ ಭಾಷಣ ಲೈಕ್ ಎಲ್ಲ ರೊಕ್ಕ ತಗೊಂಡು ಭಾಷಣ ಮಾಡ್ಯಾರ ನೀವು. ನಾವು ಯಾವ ಪಾರ್ಟಿ ಅಲ್ಲ, ದೇಶ ಐಕ್ಯತೆ, ದೇಶ ಒಂದಾಗಿರ್ಬೇಕು, ಸೆಕ್ಯುಲರಿಸಂ, ದೇಶಭಕ್ತಿ. ನಾವು ದೇಶ ದೇಶ ಚೌಕಿದಾರ ಅಂತೀವ್ರು, ಚೌಕಿದಾರ ಎಲ್ಲ ಚೌಕಿದಾರ. ಒಂದು ಬಾಂಬ್ ಒಳ ಬಿಟ್ಕೊಂಡು ಕಾಯಕ್ಕಾಗಿಲ್ಲ ನಿಮ್ ಕೈಲಿ, ಚೌಕಿದಾರ ನಾಚಿಕಾಬೇಕು ನಿಮ್ಗೆ.
ಅಲ್ಲ, ನಿಂತ್ಕೊಳ್ಳ ಅಲ್ಲಿ. ದೇವಸ್ಥಾನದೊಳಗೆ ನೀನ್ ಬರ್ಕೊಡ್ದು.
ಯಾಕೆ?
ನೀವು ಹೊಳೆಯನ್ನು ಮುಟ್ಕೊಂಡು ಅಪವಿತ್ರರಾಗಿದ್ದೀರಿ.
ಇಲ್ವಲ್ಲ, ನನ್ನಲ್ಲಿ ಯಾವ ಬದಲಾವಣೆಯೂ ಆಗಿಲ್ಲ. ಅವನು ಮುಟ್ಟುವಾಗ ಹೇಗಿದ್ನೋ ಮುಟ್ಟದ ಮೇಲೂ ಹಾಗೆ ಇದ್ದೀನಿ.
ಗುರುಗಳ ಪಾದಕ ವಸ್ತ್ರನ ಹೊಳೆಯ ತಲೆ ಮೇಲಿಟ್ಟು ಗುರುದ್ರೋಹ ಮಾಡಿದಿರಿ.
ಎಲ್ಲರನ್ನೂ ಪವಿತ್ರ ಮಾಡೋ ಗುರುಗಳ ಪಾದುಕೆ ವಸ್ತ್ರ ಒಬ್ಬ ಹೊಲೆಯನಿಗೆ ಸೋಕಿತು ಅಂತ ಹೇಳಿ ಅಪವಿತ್ರವಾಗೋಲ್ಲ. ಪರಶುಮಣಿ ಕಬ್ಬಿಣಕ್ಕೆ ಸೋಕಿದ್ರೆ ಕಬ್ಬಿಣ ಚಿನ್ನವಾಗುತ್ತೆಯೇ ಹೊರತು ಪರಶುಮಣಿ ಕಬ್ಬಿಣ ಆಗೋಲ್ಲ.
ಯಾರಿಂದ ಕಲ್ತ್ರಿ ಈ ಪಾಠನ?
ಅನುಭವವೇ ಗುರು. ಗಾಂಧೀಜಿಯವರು ತಮ್ಮ ಅನುಭವದ ಪಾಠನ ಜಗತ್ತಿಗೆ ಹೇಳಿದಾರಲ್ಲ, ಸಾಲ್ದೆ?
ಹೊಲೆಯರ್ನ ದೇವಸ್ಥಾನದೊಳಗ್ ಬಿಡು ಅಂತ ಹೇಳಿದ್ನೆ ಹೊರತು ನೀನ್ ಮುಟ್ಕೋ ಅಂತ ಹೇಳಲಿಲ್ಲ. ಪಾದಕ ವಸ್ತ್ರನ ಹೊಲಿನ ತಲೆ ಮೇಲೆ ಇಡು ಅಂತ ಹೇಳಲಿಲ್ಲ.
ಹೊಲೆಯಿನ ಮನೆ ದೀಪನ ನಿಮ್ಮನೇಲಿಟ್ರೆ ಬೆಳಕನ್ನ ಕೊಡೋಲ್ಲ ಅಂತ ಹೇಳುತ್ತೇನು? ದೇವಸ್ಥಾನಕ್ಕೂ ಹೊಲಗೇರಿಗೂ ನೆಲ ಒಂದೇ ಅಲ್ವೇನು? ಪವಿತ್ರವಾದ ಆಚಮನಕ್ಕೂ ಶೌಚಾದಿಗಳಿಗೂ ಉಪಯೋಗಿಸೋ ನೀರು ಒಂದೇ ಅಲ್ವೇನು? ಈ ಮೇಲು ಕೀಳು ಅನ್ನೋದನ್ನ ನಾವೇ ಮಾಡಿದ್ದು. ಮನುಷ್ಯರಾಗಿ ಹುಟ್ಟಿದ ಮೇಲೆ ಒಂದೇ ಜಾತಿ, ಒಂದೇ ಕುಲ.
ಹಾ, ಹೌದೌದೌದೌದೌದು. ಹಸುನೂ ಒಂದೇ, ನಾಯಿನೂ ಒಂದೇ. ಗೋಕುಲಾಷ್ಟಮಿ ದಿವಸ ಕೃಷ್ಣನ್ ಪೂಜೆ ಮಾಡ್ಬೇಕು, ಸಂಕ್ರಾಂತಿ ದಿವಸ ಹಸು ಪೂಜೆ ಮಾಡ್ಬೇಕು, ಒಂದು ನವಮಿ ನಾಯಿನ್ನೂ ಪೂಜೆ ಮಾಡ್ಬೇಕು ಅಂತೀಯೇನು?
ಭಟ್ಟ, ನಾಯಿ ಸ್ವಾಮಿನಿಷ್ಠೆ ಅಂಥದ್ದು ಅಂತ ನಿನಗೆ ಗೊತ್ತಿಲ್ವೇ?
ರೀ, ತಲೆಯೆಲ್ಲ ಮಾತಾಡ್ಬೇಡ್ರಿ. ಮಾಡ ತಪ್ಪು ಒಪ್ಕೊಂಡು ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿ.
ಮಾಡದೇ ಇರೋ ತಪ್ಪನ್ನ ತಪ್ಪು ಅಂತ ಒಪ್ಕೊಳ್ಳೋದು ಆತ್ಮದ್ರೋಹ.
10 ಜನದ ಮಾತನ್ನ ತಿರಸ್ಕಾರ ಮಾಡಿದವ್ರಿಗೆ ದೇವಸ್ಥಾನದ ಪ್ರವೇಶವಿಲ್ಲ.
ಪರಮಾತ್ಮ ಯಾರೊಬ್ಬರ ಸೊತ್ತು ಅಲ್ಲ. ಅವನ ದರ್ಶನ ಮಾಡೋದನ್ನ ತಡೆಯುವ ಹಕ್ಕು.
मेरे कांकेर के भाइयों बहनों, मुझे बताइए कि हमारी चोरी किया हुआ पैसा वापस आना चाहिए कि नहीं आना चाहिए? ये काला धन वापस आना चाहिए? ये चोर लुटेरों से एक एक रुपया वापस लेना चाहिए? इस रुपयों पर जनता का अधिकार है कि नहीं है? ये रुपया जनता के काम आना चाहिए। अरे एक बार ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में 15-20 लाख रुपए यूं ही मिल जाएगा। इतने रुपये। ये हमारे एमपी साहब कह रहे थे रेलवे लाइन, ये काला धन वापिस आ जाए, जहां चाहो वहां रेलवे कर सकते हो। ये लूट चलाई है और बेशर्म होकर के कहते हैं सरकार आप चलाते हो और पूछते मोदी को हो।
ये कैसे लाए? जिस दिन भारतीय जनता पार्टी को मौका मिलेगा, एक एक पाई हिंदुस्तान की वापस लाई जाएगी और हिंदुस्तान के गरीबों के लिए काम लाई जाएगी। ये जनता के पैसे हैं, गरीब के पैसे हैं। हमारा किसान खेत में मजदूरी करता है, उससे निकला हुआ धन है, वो धन पर हिंदुस्तान का अधिकार है, हिंदुस्तान के कोटि कोटि गरीबों का अधिकार है और उनको वो धन मिलना चाहिए। ये हम संकल्प करें।